Bollywood ಪ್ರೇಕ್ಷಕರು ಅಂತಿಮವಾಗಿ ಸಿನಿಮಾಗಳಲ್ಲಿನ ಕೋಮು ಪ್ರಚಾರವನ್ನ ತಿರಸ್ಕಾರ ಮಾಡ್ತಾ ಇದ್ದಾರಾ? ಪ್ರಧಾನಿ ಮೋದಿ ಅವರ ಪ್ರಚಾರ ಸೇರಿದಂತೆ ಭಾರಿ ರಾಜಕೀಯ ಬೆಂಬಲದ ಹೊರತಾಗಿನೂ ಸಾಬರಮತಿ ರಿಪೋರ್ಟ್ ಅಂತ ಪ್ರೊಪಗಂಡ ಆಧಾರಿತ ಚಲನಚಿತ್ರಗಳು ಯಾಕೆ ವಿಫಲ ಆಗ್ತಾ ಇವೆ? ವೀರ್ ಸಾವರ್ಕರ್ ಅಂತ ಹಿಂದುತ್ವ ಕೇಂದ್ರಿತ ಸಿನಿಮಾಗಳ ವೈಫಲ್ಯ ಜನರ ಭಾವನೆಯಲ್ಲಿನ ಬದಲಾವಣೆಯನ್ನು ಸೂಚಿಸ್ತಾ ಇದೆಯಾ? ದ್ವೇಷ ತುಂಬಿದ ನಿರೂಪಣೆಗಳಿಂದ ಪ್ರೇಕ್ಷಕರು ಬೇಸತ್ತು ಹೋಗಿದ್ದಾರಾ ಮತ್ತು ತಮ್ಮ ತಾಳ್ಮೆಗೂ ಮಿತಿ ಇದೆ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶವನ್ನ ನೀಡ್ತಾ ಇದ್ದಾರಾ? ಕೇವಲ 2 ವರ್ಷಗಳ ಹಿಂದೆ ಧ್ರುವೀಕರಣದ ಮೇಲೆ ಬಂದು ಮೆರೆದಾಡಿದ್ದಂಥ ಸಿನಿಮಾಗಳು ಈಗ ಗಲ್ಲಾಪೆಟ್ಟಿಗೆಯಲ್ಲಿ ಯಾಕೆ ವಿಫಲ ಆಗ್ತಾ ಇವೆ? ಪ್ರೊಪಗಂಡ ಸಿನಿಮಾಗಳ ನಿರಾಕರಣೆ ನಿಜ ಜೀವನದ ರಾಜಕೀಯ ಮತ್ತೆ ಅಲ್ಲಿನ ನಾವು ವರ್ಸಸ್ ಅವರು ನಿರೂಪಣೆಯ ಬಗ್ಗೆ ಏನ್ ಹೇಳುತ್ತೆ? ಇತರ ಉದ್ಯಮಗಳು ಏರುಗತಿಯಲ್ಲಿರುವಾಗ Bollywood ನೆಲ ಕಚ್ಚುವಂತಾಗೋದಕ್ಕೆ ಅದರ ಪ್ರೊಪಗಂಡ ಉದ್ದೇಶ ಹೆಚ್ಚುತ್ತಾ ಇರೋದೇ ಕಾರಣನ? ಸಾಬರಮತಿ ರಿಪೋರ್ಟ್ ಸಿನಿಮಾ ನೆಲ ಕಚ್ಚಿದ ಬಳಿಕ ಎದ್ದಿರುವಂತಹ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಪ್ರೊಪಗಂಡ ಸಿನಿಮಾಗಳು ಫೇಲ್ ಆಗ್ತಾ ಇರೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. 2024ರ ಟಾಪ್ 10 ಬಾಕ್ಸ್ ಆಫೀಸ್ ಸಿನಿಮಾಗಳನ್ನ ನಾವು ಗಮನಿಸಿದ್ರೆ ಅದರಲ್ಲಿ Bollywood ನ 4 ಸಿನಿಮಾಗಳು ಮಾತ್ರನೇ ಇವೆ. ಉಳಿದ 6 ಸಿನಿಮಾಗಳು ತಮಿಳು ಮತ್ತೆ ತೆಲುಗಿನವಾಗಿವೆ. ಇದೇ ರೀತಿ ಮುಂದುವರೆದ್ರೆ 2026ರ ಹೊತ್ತಿಗೆ Bollywood ಸಿನಿಮಾಗಳು ಪ್ರಾದೇಶಿಕ ಸಿನಿಮಾಗಳ ಮಟ್ಟಕ್ಕೆ ಬರೋದು ಖಚಿತ. ಬಜೆಟ್, ಫ್ಯಾನ್ಸ್ ಏನೇ ಅಬ್ಬರ ಇದ್ರೂ ಕೂಡ ಅವು ನಿರೀಕ್ಷಿತ ಯಶಸ್ಸನ್ನ ಕಾಣ್ತಾ ಇಲ್ಲ. ಫೈಟರ್, ಸಿಂಗಮ್ ಅಗೇನ್ ಅಂತ ಯಾವ ಸಿನಿಮಾಗಳು ಕೂಡ ಧೂಳೆಬ್ಬಿಸ್ತಾ ಇಲ್ಲ. ಸ್ತ್ರೀ 2, ಭೂಲ್ ಭುಲಯ್ಯ ಅಂತ ಸಿನಿಮಾಗಳಾದ್ರೂ ಕಾಮಿಡಿ ಅಥವಾ ಹಾರರ್ ಮಾಡಿ ಸ್ವಲ್ಪ ಗಳಿಸಿವೆ. ಈಗ ಥಿಯೇಟರ್ಗಳಲ್ಲಿ ಓಡ್ತಾ ಇರುವಂತಹ ಪುಷ್ಪ 2 ಅಮೀರ್ ಖಾನ್ ಅವರ ದಂಗಲ್ ದಾಖಲೆಯನ್ನು ಮುರಿಯುವಂತಹ ಹಾದಿಯಲ್ಲಿದೆ. Bollywood ನಲ್ಲಿ ಈಗ ಸೂಪರ್ ಹಿಟ್ ಸಿನಿಮಾಗಳೇ ಅಪರೂಪ ಆಗ್ಬಿಟ್ಟಿವೆ. ಕ್ರಿಯೇಟಿವಿಟಿ ಹೆಸರಲ್ಲಿ ಸ್ವಜನ ಪಕ್ಷಪಾತನೇ ಹೆಚ್ಚಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಬಗೆಯವು ದ್ವೇಷ ಹರಡುವ ಅಥವಾ ದೇಶಭಕ್ತಿ ಮತ್ತೆ ಪ್ರೊಪಗಂಡ ಸಿನಿಮಾಗಳಾಗಿವೆ. ಕಳೆದ 2-3 ವರ್ಷಗಳಲ್ಲಿ ಪ್ರೊಪಗಂಡ ಬಳಸಿ ಹಣ ಬಾಚೋದಕ್ಕೆ ನೋಡ್ಲಾಯ್ತು, ಹಣನೂ ಬಂತು. Kashmir files, Kerala story, Gadar 2 ಇಂಥವೆಲ್ಲ ಬಂದ್ವು. ಆದ್ರೆ ಕಪಟತನಕ್ಕೆ ಮಿತಿ ಇದೆಯೋ ಇಲ್ವೋ ಗೊತ್ತಿಲ್ಲ. ದ್ವೇಷ ಮತ್ತೆ ಪ್ರೊಪಗಂಡ ಉದ್ದೇಶಗಳ ಆಟಕ್ಕಂತೂ ಮಿತಿ ಇದ್ದೇ ಇದೆ ಅನ್ನೋದು 2025 ಬರೋದ್ರ ಒಳಗೇನೆ ಸಾಬೀತಾಗೋಯ್ತು. ಸೋಷಿಯಲ್ ಮೀಡಿಯಾ ಮತ್ತೆ ಮುಖ್ಯಧಾರೆಯ ಮೀಡಿಯಾಗಳಲ್ಲಿ ಕಾಣುವ ಅದೇ ದ್ವೇಷ ಮತ್ತೆ ಪ್ರಚಾರವನ್ನ ಯಾಕೆ ಥಿಯೇಟರ್ಗಳಲ್ಲಿ ದುಬಾರಿ ಬೆಲೆಯ ಪಾಪ್ಕಾರ್ನ್ ತಿಂತ ನಾವು ನೋಡ್ಬೇಕು ಅಂತ ಜನ ಕೂಡ ಯೋಚನೆ ಮಾಡಿದ್ದಾರೆ. ಹಾಗಂತ ವಾಸ್ತವದಲ್ಲಿ ಈ ದ್ವೇಷ ಅಥವಾ ಪ್ರೊಪಗಂಡ ಬಗ್ಗೆ 2025ರಲ್ಲಿ ಭಾವನೆಗಳೇನಾದ್ರೂ ಬದಲಾಗಿವೆಯಾ? ಜನ ಈ ಆಟವನ್ನೆಲ್ಲ ಅರ್ಥ ಮಾಡ್ಕೊಳ್ತಾ ಇದ್ದಾರಾ? ಆರ್ಥಿಕತೆ, ಆದಾಯ, ಉಳಿತಾಯಗಳ ಬಗ್ಗೆ ಎಲ್ಲ ಅವ್ರು ಪ್ರಶ್ನೆ ಮಾಡೋ ಮಟ್ಟಕ್ಕೆ ಬಂದಿದ್ದಾರಾ? Bollywood ನಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡಿದ್ರೆ ಇದಕ್ಕೆ ಉತ್ತರ ಸಿಗಬಹುದು. ಯಾಕಂದ್ರೆ ಬದುಕು ಮತ್ತೆ ಸಿನಿಮಾ ಎರಡಕ್ಕೂ ನೇರ ಸಂಬಂಧ ಇದೆ. ಒಂದು ಇನ್ನೊಂದನ್ನ ಪ್ರತಿಬಿಂಬಿಸುತ್ತೆ. 70ರ ದಶಕದ ನಿರುದ್ಯೋಗಿ ಯುವಕ, 80ರ ದಶಕದ ದರೋಡೆಕೋರ ವಿಲನ್, 90ರ ಆಶಾವಾದ, 2000ದ ಭ್ರಷ್ಟಾಚಾರದ ವಿರೋಧಿ ಆಕ್ರೋಶ ಇವನ್ನೆಲ್ಲ ಗಮನಿಸಬಹುದು. ಕಳೆದ ಕೆಲ ವರ್ಷಗಳಿಂದ ರಾಜಕೀಯದಲ್ಲಿ ನಾವು ವರ್ಸಸ್ ಅವರು ಅನ್ನೋದು ಅಪಾಯದಲ್ಲಿದೆ. ಅದು Bollywood ನಲ್ಲಿಯೂ ಕೂಡ ರಿಫ್ಲೆಕ್ಟ್ ಆಗಿದೆಯಾ? ಇದು ನಿಜವಾಗಿಯೂ ಜನರಲ್ಲಿ ರಾಜಕೀಯದ ಬಗ್ಗೆ ಮೂಡ್ತಾ ಇರುವಂತಹ ತಿಳುವಳಿಕೆಯಿಂದ ಬಂದಿರುವಂತಹ ಬದಲಾವಣೆನಾ?
ಪ್ರೊಪಗಂಡ ಸಿನಿಮಾದ ಒಂದು ಉದಾಹರಣೆ ಸಾಬರಮತಿ ರಿಪೋರ್ಟ್. ಇಂಥದೇ ಫಾರ್ಮುಲಾವನ್ನು ಬಳಸಿ ಕಾಶ್ಮೀರಿ ಫೈಲ್ಸ್, ಕೇರಳ ಸ್ಟೋರಿ ಅಂತ 20ರಿಂದ 30 ಲಕ್ಷ ಬಜೆಟ್ನ ಸಿನಿಮಾಗಳು 300 ಕೋಟಿ ಗಳಿಸಿದ್ವು. ಇತಿಹಾಸದ ಘಟನೆಯನ್ನು ದ್ವೇಷ ಮತ್ತೆ ಪ್ರೊಪಗಂಡದ ಲೇಪ ಹಚ್ಚಿ ಆ ಸಿನಿಮಾಗಳನ್ನ ಮಾಡಲಾಗಿತ್ತು. ಒಂದು ಸಮುದಾಯವನ್ನ ವಿಲನ್ ಎನ್ನುವಂತೆ ಚಿತ್ರಿಸಿ ಸರ್ಕಾರದ ಪೂರ್ಣ ಬೆಂಬಲವನ್ನ ಪಡೆದು ಕಡೆಗೆ ಕಮಾಯಿ ಮಾಡೋದ್ರಲ್ಲೂ ಕೂಡ ಅವು ಗೆದ್ದಿದ್ವು. ಅಂಥದ್ದೇ ಫಾರ್ಮುಲಾ ಇದ್ದಂಥ ಸಾಬರಮತಿ ರಿಪೋರ್ಟ್ ಬಿಡುಗಡೆ ಆಗ್ತಾ ಇದ್ದ ಹಾಗೇನೆ ವಿಕ್ರಾಂತ್ ಮಸ್ಸಿ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ರು. ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತ ಹೇಳಲಾಗತ್ತೆ, ಆದ್ರೆ ನನಗೆ ಹಾಗೆ ಅನ್ಸೋದಿಲ್ಲ, ಮುಸ್ಲಿಮರು ಕೂಡ ಅಪಾಯದಲ್ಲಿಲ್ಲ, ಯಾರೂ ಅಪಾಯದಲ್ಲಿಲ್ಲ, ಎಲ್ಲಾನು ಚೆನ್ನಾಗಿದೆ ಅಂತ ಹೇಳಿದ್ರು. ಐತಿಹಾಸಿಕ ಸತ್ಯವನ್ನು ಹೇಳುವಂತಹ ಚಿತ್ರಗಳಂತೂ ಈಗಿಲ್ವೇ ಇಲ್ಲ. ಆಡಳಿತಾರೂಢ ಪಕ್ಷದ ನಿರ್ಮಾಣ ಏನು ಅನ್ನಿಸುವಂತಹ ಸಿನಿಮಾಗಳು, ಹಾಗೆ ಆಡಳಿತ ನಡೆಸುವವರನ್ನೇ ಪ್ರಮೋಷನ್ ಎನ್ನಿಸುವಂತಹ ಸಿನಿಮಾಗಳನ್ನೇ ಇಂಥವ್ರು ಮಾಡೋದು. ಸಾಬರಮತಿ ರಿಪೋರ್ಟ್ ಸಿನಿಮಾವನ್ನ ಸರ್ಕಾರನೇ ಕೂತು ನೋಡ್ತು. UPಯಲ್ಲಿ ಅದಕ್ಕೆ ತೆರಿಗೆ ರಿಯಾಯಿತಿ ಕೂಡ ಕೊಡಲಾಗಿತ್ತು. ಇಷ್ಟೆಲ್ಲ ರಾಜಕೀಯ ಬೆಂಬಲದ ನಂತರ ಅದು ಮೊದಲು ವಾರದಿಂದಲೇ ಬಾಕ್ಸ್ ಆಫೀಸ್ನಲ್ಲಿ ಎದ್ದೇಳದ ಹಾಗೆ ಮಲಗ್ತು. ಆಗ ವಿಕ್ರಾಂತ್ ಮಸ್ಸಿ ಸಿನಿಮಾದಿಂದ ನಿವೃತ್ತಿ ಆಗುವ ಮಾತಾಡಿದ್ರು. ಆಗ್ಲಾದ್ರೂ ಜನ ಬಂದು ಸಿನಿಮಾ ನೋಡಬಹುದು ಅನ್ನುವಂಥ ಒಂದು ಸಿಂಪತಿ ಗಿಟ್ಟಿಸುವಂತ ತಂತ್ರ ಅದಾಗಿತ್ತು. ಆಗ್ಲೂ ಕೂಡ ಜನ ಬರಲಿಲ್ಲ. 50 ಕೋಟಿ ಬಜೆಟ್ನ ಸಿನಿಮಾ 35ರಿಂದ 40 ಕೋಟಿ ಮಾಡುವಷ್ಟರಲ್ಲಿ ಸುಸ್ತು ಹೊಡೆದಿತ್ತು. ಹಾಗೇನೆ ವೀರ್ ಸಾವರ್ಕರ್ ಸಿನಿಮಾ ಪ್ರಮೋಷನ್ಗೆ ದೇವೇಂದ್ರ ಫಡ್ನವೀಸ್ ಇದ್ರು. ಕೇಂದ್ರ ಸಚಿವ ಪಿಯೂಷ್ ಗೋಯಲ್ ಬಂದ ಸಿನಿಮಾ ನೋಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಬೆಂಬಲ ಸಿಕ್ತು. ಆದ್ರೆ 7 ವಾರಗಳ ನಂತರ ಕೂಡ ಅದರ ಗಳಿಕೆ 20 ಕೋಟಿಯ ಆಚೀಚೆನೇ ಇತ್ತು. ಬಹುಶಃ 2 ವರ್ಷದ ಹಿಂದೆ ಬಂದಿದ್ರೆ ಇದೇ ಸಿನಿಮಾ 200 ಕೋಟಿ ಗಳಿಸ್ತಿತ್ತೋ ಏನೋ. ಕೇರಳ ಸ್ಟೋರಿ ಅಂತ ದ್ವೇಷಮಯ ವಾತಾವರಣದ ಹೊತ್ತಿನಲ್ಲಿ ಬಂದು ದುಡ್ಡು ಬಾಚ್ಕೊಂಡಿತ್ತು. ಯಾಕಂದ್ರೆ ನಾವು ಮತ್ತೆ ಅವರನ್ನುವಂಥ ಸಂಘರ್ಷ 2023ರಲ್ಲಿ ಭಾರೀ ಚಲಾವಣೆಯಲ್ಲಿದ್ದಂಥ ಟಾಪಿಕ್ ಆಗಿತ್ತು. ಹಾಗಿದ್ದಾಗಲೇ ಐಸಿಸ್ ಜಾಲದಲ್ಲಿ ಮಹಿಳೆ ಸಿಕ್ಕಾಕೊಂಡಿದ್ದಾಳೆ ಅನ್ನುವಂಥ ಕತೆ ಇದ್ದಂಥ ಸಿನಿಮಾ ದುಡ್ಡು ಮಾಡಿದ್ರಲ್ಲಿ ಅಚ್ಚರಿ ಏನಿರಲಿಲ್ಲ. ಇಡೀ ರಾಜಕೀಯ ಅಜೆಂಡಾ ಕೇರಳದ ವಿರುದ್ಧವಾಗಿದ್ದಂಥ ಸಮಯ ಅದಾಗಿತ್ತು. 15ರಿಂದ 20 ಕೋಟಿಯ ಸಿನಿಮಾ 300 ಕೋಟಿ ಗಳಿಸಿತ್ತು. ಅದಾದ ಬೆನ್ನಲ್ಲೇ ಬಸ್ತರ್ the Naxal story ಬಂತು. ನಕ್ಸಲಿಸಂಗೆ ಯಾರು ಕಾರಣರು ಅನ್ನೋದೇ ಬಹಳ ಸಂಕೀರ್ಣವಾದಂಥ ವಿಷಯ. ಆದ್ರೆ ಅದನ್ನು ಅತ್ಯಂತ ಸರಳಗೊಳಿಸಿ ಹಾಳುಗೆಡವಲಾಗಿತ್ತು. ಅದರ ಗಳಿಕೆ 3 ಕೋಟಿ ದಾಟ್ಲಿಲ್ಲ. JNU cinema ಕೂಡ ಚಿಂತಕರನ್ನ ಟಾರ್ಗೆಟ್ ಮಾಡಿದಾಗಿತ್ತು. 2024ರ ಲೋಕಸಭೆ ಚುನಾವಣೆಗೆ ಮೊದಲು ಅದನ್ನು ಬಿಡುಗಡೆ ಮಾಡುವಂತಹ ಉದ್ದೇಶ ಇತ್ತು, ಆದ್ರೆ ಅದಾಗಿರ್ಲಿಲ್ಲ. ವಿದ್ಯಾರ್ಥಿಗಳ ಪ್ರತಿಭಟನೆಯ ವಿರುದ್ಧ ಪ್ರತಿಪಾದನೆಯನ್ನ ನಿರೂಪಿಸೋದು ಆ ಸಿನಿಮಾದ ಉದ್ದೇಶ ಆಗಿತ್ತು. 10 ಕೋಟಿ ವೆಚ್ಚದ ಆ ಸಿನಿಮಾ ಗಳಿಸಿದ್ದು ಬರೀ 25 ಲಕ್ಷ. 2 ರೂಪಾಯಿಗೆ ಟ್ವೀಟ್ ಮಾಡುವಂಥ ಭಕ್ತರು 200 ರೂಪಾಯಿ ಬೆಲೆ ಟಿಕೆಟ್ ತೆಗೆದುಕೊಳ್ಳುವಂಥ ಗೋಜಿಗೆ ಹೋಗಿರ್ಲಿಲ್ಲ. ಆದ್ರೆ ಯಾವ ವಿವಿಯನ್ನ ಟಾರ್ಗೆಟ್ ಮಾಡಲಾಗಿತ್ತು ಅದೇ JNU ಸರ್ಕಾರದ ರ್ಯಾಂಕಿಂಗ್ ಪಟ್ಟಿಯಲ್ಲಿ ವರ್ಷಗಳಿಂದಲೂ ಅಗ್ರ 3ನೇ ಸ್ಥಾನದಲ್ಲಿ ಉಳಿದುಕೊಂಡು ಬಂದಿದೆ. Bollywood ನ ಹೇಟ್ವುಡ್ 2024ರ ಉದ್ದಕ್ಕೂ ಸಿಕ್ಕಾಪಟ್ಟೆ ಆಟ ಆಡ್ತು. ಹಮಾರೆ ಬರಾಹ ಹಲವು ದೃಶ್ಯಗಳಿಗೆ ಕತ್ರಿ ಬಿದ್ದ ನಂತರ ಬಿಡುಗಡೆಯಾಗಿತ್ತು. 10 ಕೋಟಿ ವೆಚ್ಚದ ಸಿನಿಮಾ 11 ಕೋಟಿ ಮಾತ್ರ ಗಳಿಸಿತ್ತು. ಅದಕ್ಕೆ ಮಾಡಲಾಗಿದ್ದಂಥ ಪ್ರಚಾರ ಏನು ಕಡಿಮೆ ಇರಲಿಲ್ಲ, ಆದ್ರೆ ಎಲ್ಲಾನು ನೀರ್ಪಾಲಾದಾಗಾಯ್ತು. ದಕ್ಷಿಣದಲ್ಲಿಯೂ ದ್ವೇಷದ ಫಾರ್ಮುಲಾ ಬಳಸುವಂತ ಪ್ರಯತ್ನ ನಡೀತು. ರಜಾಕಾರ್ ಸಿನಿಮಾ ಆ ರೀತಿ ಹಿಂದೂ ಮುಸ್ಲಿಂ ದ್ವೇಷವನ್ನ ಬಳಸೋದಿಕ್ ನೋಡ್ತು. ತೆಲಂಗಾಣ ಬಿಜೆಪಿ ನಾಯಕ ಗುಡೂರು ನಾರಾಯಣ್ ರೆಡ್ಡಿ ಈ ಸಿನಿಮಾದ ನಿರ್ಮಾಪಕರಾಗಿದ್ರು.
ಚುನಾವಣೆಗೆ ಇನ್ನೇನು ಸ್ವಲ್ಪ ಮೊದಲು ಬಿಡುಗಡೆ ಮಾಡಲಾಗಿತ್ತು. ಹಿಂದೂಗಳು ಅಪಾಯದಲ್ಲಿದ್ದಾರೆ ಅಂತ ಬಿಂಬಿಸುವಂಥ ಯತ್ನ ಅದಾಗಿತ್ತು. ಆದರೆ 10 ಕೋಟಿ ವೆಚ್ಚದ ಸಿನಿಮಾ ಗಳಿಸಿದ್ದು 4 ಕೋಟಿ ಮಾತ್ರ. ಸದ್ಯ ಈ ದ್ವೇಷದ ಫಾರ್ಮುಲಾ 2024ರಲ್ಲೇ ಫ್ಲಾಪ್ ಆಗಿತ್ತು. ಇಲ್ಲದೆ ಹೋದಲ್ಲಿ ಮತ್ತೂ ದ್ವೇಷದ ಸಿನಿಮಾಗಳನ್ನು 2025ರಲ್ಲೂ ಕೂಡ ನಾವು ನೋಡ್ಬೇಕಾಗಿ ಬರ್ತಾ ಇತ್ತು. ಈಗ ಎಮರ್ಜೆನ್ಸಿ ಸಿನಿಮಾ ಬರೋದಿದೆ. ಇಂದಿರಾ ಗಾಂಧಿ ಅವ್ರ ಪಾತ್ರದಲ್ಲಿ ಕಂಗನಾ ಇದ್ದಾರೆ. ಮತ್ತೊಮ್ಮೆ ನಾವು ಮತ್ತೆ ಅವರು ಅನ್ನುವಂಥ ದಾಳದ ಆಟ ಇಲ್ಲಿದೆ. ಆದ್ರೆ ಈ ಬಾರಿ ವಿಲನ್ ಸ್ಥಾನದಲ್ಲಿರೋದು ಸಿಖ್ ಸಮುದಾಯ. ಕಂಗನಾದೇ ಕತೆ, ನಿರ್ದೇಶನ ಮತ್ತೆ ಸಹ ನಿರ್ಮಾಣ. ಏನಾಗ್ಲಿದೆ ಎಮರ್ಜೆನ್ಸಿ ಕತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಕಂಗನಾ ನಟನೆಯ 12ನೇ ಫ್ಲಾಪ್ ಸಿನಿಮಾ ಇದಾಗಬಹುದಾ ಅಥವಾ ಗೆಲ್ಲಬಹುದಾ? 2024ರಲ್ಲಿ ಬಂದಂಥ ಮತ್ತೊಂದು ಸಿನಿಮಾ ಆರ್ಟಿಕಲ್ 370 ಮಾತ್ರ ತನ್ನ ಬಿಗಿ ನಿರೂಪಣೆಯ ಮೂಲಕ ಮತ್ತೆ ಯಾಮಿ ಗೌತಮ್ ಅವರ ಅದ್ಭುತ ನಟನೆಯ ಮೂಲಕ ಸೂಪರ್ ಹಿಟ್ ಆಗಿತ್ತು. 20 ಕೋಟಿಯ ಸಿನಿಮಾ 110 ಕೋಟಿ ರೂಪಾಯಿ ಗಳಿಸಿತ್ತು. Bollywood ನಲ್ಲಿ ದೊಡ್ಡ ಬಜೆಟ್ ಸಿನಿಮಾಗಳು ಗಳಿಕೆಯಲ್ಲಿ ಸೋಲ್ತಾನೆ ಇವೆ. ಅಕ್ಷಯ್, ಅಜಯ್ ದೇವ್ಗನ್ ಎಲ್ಲರೂ ಕೂಡ ಈಗ ಫ್ಲಾಪ್ ಆಗಿದ್ದಾರೆ. ಆದ್ರೆ ಈ ಸೋಲು Bollywood ಸಣ್ಣ ಮಟ್ಟದಲ್ಲೂ ತನ್ನ ಸಾಮಾಜಿಕ ಹೊಣೆಗಾರಿಕೆಯ ಬಗ್ಗೆ ಯೋಚನೆ ಮಾಡದೇ ಇರುವ, ಅದ್ರ ಬದಲು ಆಡಳಿತಾರೂಢರನ್ನ ಓಲೈಸುವಂತಹ ದಿಕ್ಕಿನಲ್ಲಿ ಸಾಗಿರೋದರ ಪರಿಣಾಮನೇ ಆಗಿರಬಹುದು. ಈಗಲಾದರೂ Bollywood ಕೆಟ್ಟ ರಾಜಕಾರಣವನ್ನು ಬಿಟ್ಟು ಯೋಚನೆ ಮಾಡಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.